Tollugadubu ಅಂದರೆ ಟೊಳ್ಳಾಗಿರುತ್ತ ಕಡುಬು?
ಹೌದು, ಟೊಳ್ಳಾಗಿರುತ್ತೆ.
ಹಾಂ, ಹಾಲೋ.
ಹೌದು, ಇಷ್ಟು ಒಣಗಿದ್ರೆ ಸಾಕು, ಮಾಡ್ಕೊಂಡು.
ಎಷ್ಟು ಸಾಕಾ?
ಹಾಂ, ಸಾಕಿಷ್ಟು. ಬೆಲ್ಲ ಹಾಕೊಳ್ತಾರೆ.
ರೆಡಿ ಆಯಿತು ತೊಗೆ.
ಹೌದು, ತೊಗೆ ರೆಡಿ ಆಯ್ತು.
ಹ್ಞೂ,
ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ಕುದಿ ಬಂತು, ಇವಾಗ ಅಕ್ಕಿ ತರಿ ಹಾಕ್ಕೊಳ್ತಾರೆ.
ಓಕೆ,
ಮಾಡಿ ಇದನ್ನು ಮುಚ್ಚಿಬಿಡೋದು. ಚೆನ್ನಾಗಿ ಎಲ್ಲ ಕಡುಬುಗಳು ಬೆಂದಿವೆ.
ಬೆಂದಿವೆ. ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೆ ಅಮ್ಮನ ಕೈ ರುಚಿಯಲ್ಲಿ ಏನು ತೋರಿಸ್ಕೊಡ್ತೀರಾ?
ಅಕ್ಕಿ ತರಿಯ ಟೊಳ್ಳು ಕಡುಬು, ತೊಗರಿಬೇಳೆಯ ತೊಗೆ ಮತ್ತು ಕೊಬ್ಬರಿ ಚಟ್ನಿ.
ಹ್ಞೂ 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 ವಾವ್, Tollugadubu ಅಂದರೆ ಟೊಳ್ಳಾಗಿರುತ್ತ ಕಡುಬು?
ಹೌದು, ಟೊಳ್ಳಾಗಿರುತ್ತೆ.
ಹಾಂ, ಹಾಲೋ.
ಹೌದು.
ಓ, ಕೇಳೋದಕ್ಕೆ ತುಂಬಾನೇ ವಿಶೇಷವಾಗಿ ಅನ್ನಿಸ್ತಾ ಇದೆ. ಹಾಗಿದ್ರೆ ತಡ ಮಾಡ್ದೇನೆ ಬನ್ನಿ, ಇದನ್ನ ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ.
ಈ ಕಪ್ಪಿಲೆ ಒಂದೂವರೆ ಕಪ್ಪು ಅಕ್ಕಿ ತಗೊಂಡಿದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ಬಳಸಿದ್ದೀನಿ. ಚೆನ್ನಾಗಿ ಎರಡು ಸಲ ತೊಳೆದು ಅದು ನೀರು ಹೋಗಂಗೆ ಜರಡಿಯಲ್ಲಿ ಬಸಿ ಹಾಕ್ಕೊಂಡು ಎಲ್ಲ ನೀರು ಹೋದ ಮೇಲೆ ಒಂದು ಬಿಳಿ ಬಟ್ಟೆ ಮೇಲೆ ನೀಟಾಗಿ ಆರು ಹಾಕ್ಕೊಂಡಿದ್ದೀನಿ. ಆ ಬಿಳಿ ಬಟ್ಟೆ ಕೂಡ ನೀರು ಇಂಗಿಕೊಳ್ಳುತ್ತೆ. ಅದು ಚೆನ್ನಾಗಿ ಆರಿದ ಮೇಲೆ ನಾನು ನುಚ್ಚು ಮಾಡ್ಕೊಳ್ತೀನಿ. ಅಕ್ಕಿ ಈ ಥರ ನೋಡಿದಾಗ ನೀರಿನ ಅಂಶ ಯಾವುದು ನಮಗೆ ಅಂಟುತ್ತಾ ಇಲ್ಲ. ಇಷ್ಟು ಒಣಗಿದರೆ ಸಾಕು. ಈಗ ನೆನೆಸಿ ಆರಿಸ್ಕೊಂಡಿರೋ ಅಕ್ಕಿನ ಅಕ್ಕಿ ತರಿ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಅಕ್ಕಿ ತರಿ ಮಾಡ್ಕೋಬೇಕು.
ತರಿ ತರಿಯಾಗಿ ರುಬ್ಕೊಂಡಿದ್ದೀರಾ.
ಹೌದು, ತರಿ ತರಿಯಾಗಿ ಮಾಡ್ಕೊಂಡಿದ್ದೆ.
ಹ್ಞೂ, ಎಷ್ಟು ಸಾಕಾ?
ಹಾಂ, ಸಾಕಿಷ್ಟು. ತೊಗರಿಬೇಳೆ ತೊಗೆ ಮಾಡ್ಕೊಳ್ಳೋಲ್ಲ. ಎರಡೂವರೆ ಕಪ್ಪು ತೊಗರಿಬೇಳೆ, ಎರಡೂವರೆ ಕಪ್ಪು ಬೆಲ್ಲ, ಸ್ವಲ್ಪ ತುರಿದ ಹಸಿ ಕೊಬ್ಬರಿ, ಅರ್ಧ ಟೀ ಸ್ಪೂನು ಏಲಕ್ಕಿ ಪುಡಿ. ಬೇಳೆನ ಎರಡು ಸಲ ಚೆನ್ನಾಗಿ ತೊಳ್ಕೊಂಡು ಈ ಕುಕ್ಕರಲ್ಲಿ ಬೇಯೋಕ್ಕೆ ಇಡ್ತಾಯಿದ್ದೀನಿ.
ಗ್ಯಾಸ್ನ ಆನ್ ಮಾಡ್ಕೊಂಡಿದ್ದೀನಿ. ಈಗ ತೊಗಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಬೆಂದಿರೋ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಸೊ ಬಿಸಿ ಆದರೆ ಸಾಕು, ಹಾಂ, ನೀರು ಕುದಿ ಬರಬೇಕು ಅಂತ ಏನಿಲ್ಲ.
ಸಾಕು ಸಾಕು. ಹೌದು, ಬೆಲ್ಲದ ಜೊತೆ ಕುದಿಬೇಕು ಮತ್ತೆ ಅದು.
ಹಾಂ ಹಾಂ ಹಾಂ. ಸೊ ಬೇಳೆಕಾಳುಗಳು ಕಾಣಿಸೋ ಥರ ಅಂತಂದರೆ ಜಾಸ್ತಿನೂ ನೀವು ಮೆತ್ತಗೆ ಆಗೋ ಥರ ಬೇಯಿಸ್ಕೊಂಡಿರಲಿಲ್ಲ ಕುಕ್ಕರ್ ಕುಕ್ಕರಲ್ಲಿ.
ಇಲ್ಲ, ತೀರಾ ಹ್ಞೂ ಹಾಂ ತೀರಾ ಭಾಳ ಬೇಯಿಸ್ಕೋಬಾರ್ದು. ಕೊಬ್ಬರಿ ಹಾಕ್ಬಿಡ್ತೀನಿ.
ಕೊಬ್ಬರಿ ಹಾಕ್ಬಿಡ್ತೀರಾ?
ಹೌದು,
ಎಷ್ಟಮ್ಮ ಕೊಬ್ಬರಿ ಇದು, ಎಷ್ಟು ತಗೊಂಡಿದ್ರೆ?
ಇದು ಒಂದು ಮೂರು ನಾಲ್ಕು ಸ್ಪೂನ್ ಇದೆ.
ಓಕೆ.
ಹ್ಞೂ ಈಗೆಲ್ಲ ಬೆಲ್ಲ ಕರಗಿದೆ, ಈ ಕುದಿನೂ ಬರ್ತಾಯಿದೆ.
ಹ್ಞೂ ಹ್ಞೂ.
ಈ ಥರ ಇಷ್ಟೇ ನೀರಿರ್ಬೇಕಿತ್ತು, ಈ ಹದ ಇದೆ, ಇಷ್ಟೇ ಹದ ಇರಬೇಕು.
ಈ ಹದಕ್ಕೆ ಬರಬೇಕು. ಹಾಂ. ಹ್ಞೂ
ಹಾಗಂದರೆ ಕಡುಬಿಗೆ ಹಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿರುತ್ತೆ.
ಹ್ಞೂ ಈಗ ಕುದೀತಾ ಇದೆ.
ಸೊ ಜಾಸ್ತಿ ತೆಳುವಾಗೂ ಇರಬಾರ್ದು.
ಹಾಂ, ಭಾಳ ಗಟ್ಟಿನೂ ಇರಬಾರ್ದು.
ಹ್ಞೂ
ಇವಾಗ ಒಂದು ಅರ್ಧ ಟೀ ಸ್ಪೂನು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೇನೆ.
ಹ್ಞೂ. ಏಲಕ್ಕಿ ಪುಡಿ.
ಈಗ ಇದನ್ನು ಆಫ್ ಮಾಡ್ಕೊಂಬಿಡೋಣ.
ಹ್ಞೂ, ರೆಡಿ ಆಯಿತು ತೊಗೆ.
ಹೌದು, ತೊಗೆ ರೆಡಿ ಆಯಿತು. ಈಗ ಕಡುಬು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬೌಲು ಅಕ್ಕಿ ತರಿ, ಒಂದು ತೆಂಗಿನಕಾಯಿ ತುರಿ, ಎರಡರಿಂದ ಮೂರು ಸ್ಪೂನು ಕೊಬ್ಬರಿ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಯಾವ ಕಪ್ಪಿಲಿ ಅಕ್ಕಿ ತಗೊಂಡಿದ್ನೋ ಅದೇ ಕಪ್ಪಿಲೆ ಎರಡೂವರೆ ಕಪ್ಪು ನೀರು ಹಾಕ್ಕೊಂಡು ಇವಾಗ ಗ್ಯಾಸ್ ಆನ್ ಮಾ ಆನ್ ಮಾಡ್ಕೊಳ್ತಾ ಇದ್ದೀನಿ.
ಆನ್ ಮಾಡ್ಕೊಳ್ತೀನಿ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀರಾ.
ಹ್ಞೂ ಹಾಂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ.
ನೀರು ಕುದಿ ಬರಬೇಕಲ್ಲ, ಕುದಿ ಬ
ಹೌದು, ಕುದಿ ಬರೋದಕ್ಕಿಂತ ಮೊದಲು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು.
ಓಕೆ. ಹ್ಞೂ, ನೀವಿಲ್ಲಿ ಎಷ್ಟು ಒಂದು ಎರಡು ಸ್ಪೂನ್ ಹಾಕ್ಕೊಳ್ತೀರಾ?
ಹೌದು, ಎರಡು ಸ್ಪೂನ್ ಹಾಕ್ಕೊಳ್ತೀನಿ.
ಓಕೆ.
ಎರಡು ಸ್ಪೂನ್ ಉಪ್ಪು, ಮೂರು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ.
ಹ್ಞೂ,
ಮೂರು ಸ್ಪೂನ್ ಕೊಬ್ಬರಿ ಎಣ್ಣೆ. ಕುದಿ ಬರೋ ತನಕ ಇದನ್ನು ಮುಚ್ತಾ ಇದ್ದೀನಿ ಈ ಥರ.
ಈಗ ನೀರು ಕುದೀತಾ ಇದೆ.
ಹೌದು, ಕುದಿಯೋ ಮುಂದೆ ಕುದಿಯೋ ಹೊತ್ತಿಗೆ ಇದು ಏನು ತುರಿದಿಟ್ಕೊಂಡಿದ್ವಲ್ಲ ಆ ಕೊಬ್ಬರಿ ಹಾಕ್ಕೊಳ್ತಾ ಇದ್ದಾನೆ.
ಹ್ಞೂ ಹ್ಞೂ
ಇದು ಕಡುಬು ಕೊಬ್ಬರಿದೆ ಟೇಸ್ಟು.
ಹ್ಞೂ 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 ಹ್ಞೂ. ಸೊ ಈಗ ಮತ್ತೆ ಕುದಿ ಬಂತು.
ಹಾಂ, ಕುದಿ ಬಂತು. ಇವಾಗ ಅಕ್ಕಿ ತರಿ ಹಾಕ್ಕೊಳ್ತಾ ಇದ್ದಾನೆ.
ಓಕೆ.
ಈಗ ಅಕ್ಕಿ ಥರನ ಕೂಡಿಸ್ಕೊತದ.
ಹ್ಞೂ ಈಗ ಇದನ್ನು ಕೂಡಿಸ್ಕೊಳ್ತಾ ಇದ್ದೀರಾ?
ಹೌದು, ಕೂಡಿಸ್ಕೊಂತದೆ ಅಕ್ಕಿ ತರಿ.
ಹ್ಞೂ
ಈಗ ಇದು ಹಾಂ ಫ್ಲೇಮ್ ಕಡಿಮೆ ಮಾಡಿಕೊಂಡು ಇದು ಎಲ್ಲ ನೀರು ಹೋಗೋವರೆಗೂ ಬೇಯಿಸ್ಕೊಳ್ಳೋಣ ಅಕ್ಕಿ ತರಿನ.
ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡಿಕೊಂಡ್ರು. ಹ್ಞೂ ಹ್ಞೂ
ಅಕ್ಕಿ ತರಿ, ಕೊಬ್ಬರಿ, ಉಪ್ಪು ಎಲ್ಲ ಹಾಕಿ ಇದು.
ಸೊ ಇಲ್ಲಿ ಕೊಬ್ಬರಿ ಎಣ್ಣೆ ಬಳಸಿದ್ರಮ್ಮ, ಅದರ ಪ್ರಾಮುಖ್ಯತೆ ಏನು?
ಹೌದು, ಅದು ಎಲ್ಲ ಸ್ಮೂತಾಗಿ ಬರುತ್ತೆ ಕಡುಬು.
ಹ್ಞೂ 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 ಹ್ಞೂ
ಕಡುಬು ಎಲ್ಲ ಸ್ಮೂತಾಗಿ ಬರುತ್ತೆ.
ಸೊ ಕೊಬ್ಬರಿ ಎಣ್ಣೆ ಇಲ್ಲದೆ ಇರೋರು ತುಪ್ಪ ಬಳಸ್ಬೋದಾ?
ಹಾಂ ಹೌದು, ತುಪ್ಪ ಬಳಸ್ಬೋದು.
ಎಣ್ಣೆ ನಾರ್ಮಲ್ ಎಣ್ಣೆನೂ ಬಳಸ್ಬೋದಾ?
ಹ್ಞೂ, ನಾರ್ಮಲ್ ಎಣ್ಣೆನೂ ಬಳಸ್ಬೋದು.
ಆದರೆ ಕೊಬ್ಬರಿ ಎಣ್ಣೆ ಬಳಸ್ದಾಗ ಬರೋಷ್ಟು ಸ್ಮೂತು.
ಕೊಬ್ಬರಿ ಎಣ್ಣೆ ಬಳಸಿದರೆ ಹಾಂ, ಯಾಕಂದರೆ ಇದನ್ನು ಕೊಬ್ಬರಿಯಿಂದ ಮಾಡ್ತದಲ್ಲ, ಅದರ ಸಲುವಾಗಿ ಕೊಬ್ಬರಿ ಎಣ್ಣೆ ಹಾಕಿದ್ರೇ ಅದು ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ಮತ್ತು ನೀಟಾಗಿ ಸಾಫ್ಟಾಗಿ ಬರ್ತಾವೆ ಕಡುಬು.
ಹ್ಞೂ ಹಾಂ ಹಾಂ. ಸೊ ಈಗ ಕ್ರಮೇಣ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ.
ಹಾಂ, ಹೋಯ್ತು. ಇವಾಗ ಆಫ್ ಮಾಡ್ತೀನಿ.
ಆಫ್ ಮಾಡ್ತೀರಾ?
ಹೌದು, ಈಗ ಹೌದು ಗಟ್ಟಿಯಾಗಿದೆ, ಆಫ್ ಮಾಡ್ಕೊಳ್ತೀನಿ.
ಓಕೆ. ಗಟ್ಟಿಯಾಗಿದೆ ಈ ಮಿಶ್ರಣ. ಈ ಸಮಯದಲ್ಲಿ ಆಫ್ ಮಾಡಿಕೊಂಡ್ರು. ಹ್ಞೂ ಹ್ಞೂ
ಸ್ವಲ್ಪ ಈ ಪರಾತಕ್ಕೆ ಕೊಬ್ಬರಿ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಂಡು ಈ ಥರ ಸವರ್ಕೊಂಡು,
ಹ್ಞೂ ಹ್ಞೂ ಈಗ ಬೇಯಿಸ್ಕೊಂಡಿದ್ದಂಥ ಅಕ್ಕಿ ತರಿಯ ಮಿಶ್ರಣನ ಪರಾತಕ್ಕೆ ವರ್ಗಾಯಿಸ್ಕೊಳ್ತಾ ಇದ್ದಾರೆ.
ಹೌದು ಬೇಯಿಸ್ಕೊಂಡಿದ್ದು ಇದಕ್ಕೆ ಹಾಕ್ಕೊಳ್ತದೆ. ಹೌದು ಹೌದು,
ಸೊ ಎಷ್ಟು ಜನರಿಗಾಗುತ್ತಮ್ಮ ಇದು ತಿಂಡಿ? ಒಂದು ಮೂರ್ನಾಲ್ಕು ಜನರಿಗಾಗುತ್ತಾ?
ಇದು ಒಂದು ಐದಾರು ಜನಕ್ಕೆ ಆಗುತ್ತೆ.
ಓ, ಐದಾರು ಜನರಿಗಾಗುತ್ತೆ.
ಹೌದು ಹೌದು. ಕೈಗೆ ನೀರು ಎತ್ಕೊಂಡು ಈ ಕೈಗೂ ನೀರು ಹಚ್ಕೊಂಡು ಹೀಗೆ ಸೊ ಸ್ವಲ್ಪ ಈ ಥರ ಉಂಡೆ ತಗೋಬೇಕು. ಇಷ್ಟು ಉಂಡೆ ತಗೊಂಡು ಇದನ್ನು ಈ ಥರ ಬೆರಳಿಟ್ಟು ಈ ಥರ ಮಾಡಿ ಇದನ್ನು ಮುಚ್ಚಿಬಿಡಬೇಕು ಈ ಥರ. ಹಾಗಂದರೆ ಇದು ಟೊಳ್ಳಾಗಿ.
ಒಳಗಡೆ ಟೊಳ್ಳಾಗಿದೆ ಇವಾಗ ಅದು.
ಹೌದು ಹೌದು, ಇವಾಗ ಟೊಳ್ಳಾಗಿದೆ ಇದು.
ಹ್ಞೂ ಹ್ಞೂ
ಇದನ್ನು ಈ ಇಟ್ಕೊಂತ ಹೋಗ್ಬೇಕು, ಒಂದೊಂದಾಗಿ ಮಾಡ್ಕೊತ ಹೋಗ್ಬೇಕು.
ಒಂದೊಂದಾಗಿ ಮಾಡ್ಕೊತ ಹೋಗ್ತೀರಾ? ಹ್ಞೂ ಹೆಂಗೆ ತೋರಿಸ್ರಮ್ಮ? ಈ ಥರ ಮೊದಲು ಉಂಡೆ ಮಾಡ್ಕೋಬೇಕು.
ಅದೇ ಮೊದಲು ಹಾಂ ಮೊದಲು ಇಷ್ಟು ಹಿಟ್ಟು ತಗೊಂಡು ಉಂಡೆ ಮಾಡ್ಕೋಬೇಕು.
ಹ್ಞೂ ಓಕೆ.
ಉಂಡೆ ಮಾಡ್ಕೊಂಡು ಅದಿಂದ ಬೆರಳಿಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಇಲ್ಲಿ ಈ ಥರ ಈ ಥರ ಮಾಡಿ ಇದನ್ನು ಮುಚ್ಚೋದು. ಇದು ಆವಾಗ ಒಳಗಡೆಗೆ ಟೊಳ್ಳಾಗುತ್ತೆ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಇದನ್ನು ತಗೊಂಡು ಇದನ್ನು ದುಂಡಗೆ ಮಾಡ್ಕೊಂಡು ದುಂಡಗೆ ಮಾಡ್ಕೊಂಡು ಅದಿಂದ ಸ್ವಲ್ಪ ಬೆರಳಿಗೆ ನೀರು ಹಚ್ಕೊಂಡು ಈ ಥರ ಮಾಡಿ ಇದನ್ನು ಮುಚ್ಚಿಬಿಡೋದು.
ಹ್ಞೂ ಹಿಟ್ಟು ಆರೋದ್ರಲ್ಲೇ ಕಡುಬುಗಳನ್ನೆಲ್ಲ ಮಾಡ್ಕೋಬೇಕು.
ಮಾಡಿ ಮಾಡಿ ಇಡ್ಬೇಕು. ಹೌದು, ಹಾಂ, ಮಾಡಿಟ್ಕೋಬೇಕು ಕಡುಬುಗಳೆಲ್ಲ.
ಸೊ ಹಿಟ್ಟು ಬಿಸಿ ಇದ್ದಂಗೆ ಇದು ಚೆನ್ನಾಗಿ ಕಡುಬು ಕಟ್ಟೋದಕ್ಕೆ ಬರುತ್ತೆ.
ಹೌದು ಕ ಹೌದು ಹೌದು. ಕಡುಬಿನ ಪಾತ್ರೆ ಇಟ್ಟು ಅದರಲ್ಲಿ ನೀರು ಹಾಕಿ ಈಗ ಸಣ್ಣ ಫ್ಲೇಮ್ನಲ್ಲಿ ಕುದಿಯೋಕೆ ಇಟ್ಕೊಂಡಿದ್ದೀನಿ.
ಹ್ಞೂ
ಕಡುಬುಗಳನ್ನೆಲ್ಲ ಬೇಯಕ್ಕೆ ಇಡ್ತಾ ಇದ್ದೇನೆ.
ಹ್ಞೂ ಸೊ ಕಡುಬಿನ ಪಾತ್ರೆ ಇದ್ರೂ ಸರಿ, ಇಲ್ಲದೇ ಇದ್ದರೆ ಹ್ಞೂ
ಹಾಂ, ಕುಕ್ಕರಲ್ಲಿ ಈ ತೂತಿನ ಬಟ್ಲು ಇರ್ತಾವಲ್ಲ, ಸೊಪ್ಪು ಸೋಸಿ ತೊಳೆದು ಹಾಕ ಅಂಥ ತೂತಿನ ಬಟ್ಲದಲ್ಲಿ ಇಟ್ಟು ಕುಕ್ಕರಲ್ಲಿಟ್ಟು ಬೇಯಿಸ್ಕೋಬೋದು.
ಹ್ಞೂ ಇಲ್ಲ ಇದು ಇಡ್ಲಿ ಸ್ಟ್ಯಾಂಡ್ ಮೇಲೆ ಇಟ್ಟು ಬೇಯಿಸ್ಬೋದು.
ಹಾಂ, ಇಡ್ಲಿ ಸ್ಟ್ಯಾಂಡ್ ಮೇಲೆ ಬಿಟ್ಟು ಬೇಯಿಸ್ಬೋದು.
ಈಗ ಇಲ್ಲಿ ಒಂದಕ್ಕೊಂದು ಅಂಟಲ್ಲಲ್ಲ
ಅಂಟಲ್ಲ ಅಂಟಲ್ಲ, ಯಾಕಂದ್ರೆ ಕೊಬ್ಬರಿ ಕೊಬ್ಬರಿ ಎಣ್ಣೆ ಹಾಕಿದೆ ಅಲ್ಲ, ಅದಕ್ಕೆ ಒಂದಕ್ಕೊಂದು ಅಂಟಲ್ಲ. ಈಗ ಇದನ್ನು ಬಾಯಿ ಮುಚ್ಚಿ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು.
ಫ್ಲೇಮು.
ಹ್ಞೂ, ಫ್ಲೇಮು ಮೀಡಿಯಮ್ ಫ್ಲೇಮ್.
ಹ್ಞೂ
ಇದು ಬೇಯೋದ್ರಲ್ಲಿ ಇಲ್ಲಿ ಚಟ್ನಿ ಮಾಡ್ಕೊಳ್ತೇನೆ. ತೆಂಗಿನ ತುರಿ ಅರ್ಧ ಬಟ್ಲು, ಹುರಿಗಡಲೆ ನಾಲ್ಕು ಸ್ಪೂನು, ಬೆಳ್ಳುಳ್ಳಿ ಒಂದು ಗಡ್ಡೆ, ಕೊತ್ತಂಬರಿ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಸಕ್ಕರೆ ಒಂದು ಸ್ಪೂನು, ಹಸಿಮೆಣಸಿನಕಾಯಿ ನಾಲ್ಕು, ಕರಿಬೇವು ಸ್ವಲ್ಪ. ಕೊಬ್ಬರಿ ಹಾಕೊಳ್ತಾ ಇದ್ದಾನೆ.
ಓಕೆ.
ಮೂರು ನಾಲ್ಕು ಸ್ಪೂನು ಹುರ್ಕಡ್ಲೆ ಹಾಕೊಳ್ತೀನಿ.
ಹ್ಞೂ
ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಗಡ್ಡೆ
ಹ್ಞೂ
ಸ್ವಲ್ಪ, ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೇನೆ.
ಓಕೆ.
ಸ್ವಲ್ಪ ಕರಿಬೇವು, ಒಂದು ಸ್ಪೂನು ಉಪ್ಪು, ಒಂದು ಸ್ಪೂನು ಸಕ್ಕರೆ. ಮೊದಲು ಹಾಗೆ ಡ್ರೈ ರುಬ್ಬಿ ಆಮೇಲೆ ಮತ್ತೆ ನೀರು ಹಾಕ್ಕೊಳ್ತೀನಿ.
ಹ್ಞೂ
ಈಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದಾನೆ. ಒಂದು ನಾಲ್ಕೈದು ಸ್ಪೂನು ನೀರು ಹಾಕ್ಕೊಳ್ತಾ ಇದ್ದಾನೆ. ಪೂರ ನುಣ್ಣಗೆ ಬೇಡ, ಮೀಡಿಯಮ್ಮಾಗಿ ಹಾಂ ಸ್ವಲ್ಪ ತರಿ.
ಹ್ಞೂ ಸ್ವಲ್ಪ ತರಿ ತರಿಯಾಗಿರಲಿ.
ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ.
ಹ್ಞೂ ಓಕೆ,
ಇವಾಗ ಕಡುಬು ತೆಗಿತಾ ಇದ್ದೀನಿ. ಈಗ ಚೆನ್ನಾಗಿ ಎಲ್ಲ ಕಡುಬುಗಳು ಬೆಂದಿವೆ.
ಬೆಂದಿವೆ.
ಒಂದು ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಕಡುಬು ತಕ್ಕೋಬೇಕು ಈ ಥರ.
ಹ್ಞೂ
ನಮ್ಮ ಪಾರಂಪರಿಕ ಶೈಲಿಯ ಟೊಳ್ಳು ಕಡುಬು, ಬೇಳೆ ತೊಗಿ, ಕೊಬ್ಬರಿ ಚಟ್ನಿ, ತುಪ್ಪ ಇಷ್ಟನ್ನು ಕೊಟ್ಟಿದ್ದೀನಿ.
ಹ್ಞೂ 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 ಓಕೆ, ಹ್ಞೂ ಹ್ಞೂ
ಬಿಸಿ ಬಿಸಿಯಾಗಿರುವಾಗಲೇ ತಿಂದು ಹೇಗಿದೆ ಅಂತ ಹೇಳಪ್ಪ.
ತುಂಬ ತುಂಬ ಧನ್ಯವಾದಗಳಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ತುಂಬಾ ಅದ್ಭುತವಾದ ನಮ್ಮ ಪಾರಂಪರಿಕ ಶೈಲಿಯ ಈ ಟೊಳ್ಳುಗಡುಬನ್ನು ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ನನಗೆ ತೊಗರಿಬೇಳೆ ತೊಗಿ ಮಾಡಿಕೊಟ್ಟಿದ್ದಾರೆ, ಹಾಗೆ ಕೊಬ್ಬರಿ ಚಟ್ನಿ. ಈ ಕಡುಬು ಬಿಸಿ ಬಿಸಿ ಇದ್ದಾಗ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ತುಪ್ಪನೂ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಮುಂಚೆ ನಾನು ನಿಮಗೆ ಈ ಕಡುಬನ್ನು ಒಂದ್ಸರಿ ತೋರಿಸ್ಬಿಡ್ತೀನಿ ನೋಡಿ. ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಬಂದಿವೆ. ಹಾಗೆಯೇ ಇದ್ರ ವಿಶೇಷತೆ ಏನಪ್ಪ ಅಂತಂದರೆ ಇವು ಒಳಗಿಂದ ಟೊಳ್ಳಾಗಿರುವಂಥದ್ದು. ಟೊಳ್ಳಾಗಿರೋದ್ರಿಂದ ಇದು ಹಬೆಯಲ್ಲಿ ಚೆನ್ನಾಗಿ ಒಳಬದಿಯಿಂದನೂ ಬೆಂದಿದೆ, ಹೊರಗಡೆಯಿಂದನೂ ಇದು ಬೆಂದಿರುವಂಥದ್ದು. ಬನ್ನಿ ಈಗ ತಡ ಮಾಡ್ದೇನೆ ಇವುಗಳ ರುಚಿಯನ್ನು ನೋಡೋಣ. ಮೊದಲು ಹಾಗೇನೆ ತಿಂದು ನೋಡೋಣ ಯಾವ ರೀತಿಯ ರುಚಿ ಕೊಡುತ್ತೆ ಅಂತ. ಕೊಬ್ಬರಿ ಹಾಗೆ ಅಕ್ಕಿಯ ಮಿಶ್ರಣದ ರುಚಿ ತುಂಬಾ ಚೆನ್ನಾಗಿದೆ. ಜೊತೆಗೆ ಏನು ಕೊಬ್ಬರಿ ಎಣ್ಣಿನ ಇವರು ಬಳಸಿದ್ರಲ್ಲ, ಅದ್ರ ಫ್ಲೇವರ್ ಕೂಡ ಸ್ಲೈಟಾಗಿ ಬರ್ತಾ ಇದೆ, ರುಚಿಯಾಗಿದೆ. ಕಡುಬುಗಳು ತುಂಬಾ ಹದವಾಗಿ ಬೆಂದಿವೆ, ತುಂಬಾ ರುಚಿಯಾಗೂ ಬಂದಿವೆ. ಬನ್ನಿ ಈಗ ಏನು ತೊಗಿ ಮಾಡಿದಾರಲ್ಲ, ತೊಗಿ ಜೊತೆಗೆ ತಿನ್ನೋಣ. ತೊಗರಿ ಬೇಳೆಯಿಂದ ಈ ಒಂದು ತೊಗಿಯನ್ನು ಮಾಡಿರುವಂಥದ್ದು. ಹ್ಞೂ ತೊಗಿ ನಿಜಕ್ಕೂ ಅದ್ಭುತವಾಗಿದೆ. ತೊಗರಿಬೇಳೆ ಹಾಗೆ ಬೆಲ್ಲದ ಕಾಂಬಿನೇಷನ್ನು, ಜೊತೆಗೆ ಸ್ವಲ್ಪ ಕೊಬ್ಬರಿಯನ್ನು ಕೂಡ ಹಾಕಿದರು, ಅದು ಕೂಡ ಒಳ್ಳೆ ರುಚಿ ಕೊಡ್ತಾ ಇದೆ ಈ ಒಂದು ತೊಗಿಯಲ್ಲಿ. ಜೊತೆಗೆ ಈ ಈ ರೀತಿ ನಾವು ಕಡುಬನ್ನು ಅದರಲ್ಲಿ ಅದ್ದಿ ತಿಂದಾಗ ಒಳ್ಳೆ ಮಜವಾದ ರುಚಿಯನ್ನು ಕೊಡ್ತಾ ಇದೆ. ಈಗ ಸ್ವಲ್ಪ ಕೊಬ್ಬರಿ ಚಟ್ನಿ ಜೊತೆಗೆ ತಿನ್ನೋಣ. ಸೊ ಕಡುಬಲ್ಲೂ ಕೊಬ್ಬರಿ ಇದೆ, ಕೊಬ್ಬರಿ ಚಟ್ನಿಯಲ್ಲೂ ಕೊಬ್ಬರಿ ಇದೆ.
ಇವೆರಡರ ಕಾಂಬಿನೇಷನ್ನು ಮಜವಾಗಿದೆ, ಅದ್ಭುತವಾಗಿದೆ. ಖಾರ ಖಾರವಾಗಿ ಚಟ್ನಿ ತುಂಬ ಚೆನ್ನಾಗಿ ಬಂದಿದೆ. ಅಷ್ಟೇ ರುಚಿಯಾಗಿ ಕಡುಬುಗಳನ್ನು ಕೂಡ ಇವರು ಮಾಡಿಕೊಟ್ಟಿರೋದ್ರಿಂದ ಒಳ್ಳೆ ಮಜಾ ಕೊಡುತ್ತೆ. ಹ್ಞೂ ಈಗ ನಾನು ಸ್ವಲ್ಪ ತುಪ್ಪ ಜೊತೆಗೂ ತಿಂದ್ಬಿಡ್ತೀನಿ. ಹಾಗೆಯೇ ತುಪ್ಪ ಹಾಕ್ಕೊಂಡು ಕಡುಬನ್ನು ತಿನ್ನೋಣ, ಹೇಗಿರುತ್ತೆ ಅಂತ ನೋಡೋಣ. ತುಪ್ಪ ಬಿದ್ದಾಕ್ಷಣ ಒಂದು ಹೊಸ ರೀತಿಯ ರುಚಿಯನ್ನು ಇದು ಕೊಡ್ತಾ ಇದೆ. ಅದ್ಭುತವಾಗಿದೆ. ತುಪ್ಪ ಇಲ್ಲದೇನೂ ತಿನ್ಬೋದು, ತುಪ್ಪ ಇದ್ದಾಗಲೂ ಕೂಡ ಇದು ಒಳ್ಳೆ ರುಚಿ ಕೊಡ್ತಾ ಇದೆ. ಬರೀ ತುಪ್ಪದ ಜೊತೆಗೇನೆ ನಾವು ಕಡುಬುಗಳನ್ನು ತಿಂದ್ಬಿಡ್ಬೋದು. ಕೊಬ್ಬರಿ ಚಟ್ನಿ ಜೊತೆಗೂ ಅದ್ಭುತವಾಗಿದೆ. ಹಾಗೆ ಈ ಒಂದು ವಿಶೇಷವಾದ ತೊಗಿ ಇದ್ರ ಜೊತೆಗೂ ಕೂಡ ಈ ಟೊಳ್ಳುಗಡುಬು ಅತ್ಯದ್ಭುತವಾಗಿ ರುಚಿಯನ್ನು ಕೊಡುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ನಮ್ಮ ಪಾರಂಪರಿಕ ಶೈಲಿಯ ಖಾದ್ಯಗಳನ್ನು ನಿರಂತರವಾಗಿ ನಮ್ಮ ವಾಹಿನಿಯ ಮುಖಾಂತರ ನಾವು ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನೀವು ಕೂಡ ಇದನ್ನು ಪ್ರಯತ್ನ ಪಟ್ಟು ಮನೇಲಿ ಮಾಡಿ ನೋಡಿ, ಇದರ ರುಚಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ಗಳ ಮೂಲಕ ತಿಳಿಸೋದನ್ನು ಮರಿಬೇಡಿ. ದಯವಿಟ್ಟು ನಮ್ಮ ಈ ಪ್ರಯತ್ನವನ್ನು ಯಾವ ರೀತಿ ಬೆಂಬಲಿಸ್ತೀರಾ? ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ಸಾಧ್ಯವಾದಷ್ಟು ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದ.